ತಾಮ್ರದ ತಂಬಿಗೆಯಲ್ಲಿ ನಿಧಿ ಪತ್ತೆಯಾಗಿರುವ ಘಟನೆ ಗದಗ ತಾಲೂಕಿನ ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ನಡೆದಿದೆ. ಲಕ್ಕುಂಡಿ ವಾರ್ಡ್ ನಂಬರ್ 4ರ ನಿವಾಸಿ ಗಂಗವ್ವ ಬಸವರಾಜ ರಿತ್ತಿ ಎಂಬುವರ ಮನೆ ಜಾಗದ ಅಡಿಪಾಯ ಅಗೆಯುವ ಸಂದರ್ಭದಲ್ಲಿ ನಿಧಿ ಸಿಕ್ಕಿದೆ. ಅಂದಾಜು 1 ಕೆಜಿ ತೂಕದ ಚೈನ್, ಬಳೆ, ರಿಂಗ್ ಆಕಾರದ ಚಿನ್ನಾಭರಣ ತುಂಬಿರುವ ತಂಬಿಗೆ ದೊರೆತಿದೆ. ನಿಧಿ ನೋಡಲು ಕುತೂಹಲದಿಂದ ಸಾವಿರಾರು ಸಂಖ್ಯೆಯಲ್ಲಿ ಜನ ಜಮಾವಣೆಗೊಂಡಿದ್ದಾರೆ. ಸ್ಥಳಕ್ಕೆ ಅಪರ ಜಿಲ್ಲಾಧಿಕಾರಿ ದುರ್ಗೇಶ್, ಎಸ್ಪಿ ರೋಹನ್ ಜಗದೀಶ್, ಎಸಿ ಗಂಗಪ್ಪ, ತಹಸೀಲ್ದಾರ್ ಶ್ರೀನಿವಾಸಮೂರ್ತಿ ಕುಲಕರ್ಣಿ, ಲಕ್ಕುಂಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳ ಭೇಟಿ ನೀಡಿ ಅಚ್ಚರಿ ವ್ಯಕ್ತಪಡಿಸಿದ್ದಾರೆ. ದೇವಾಲಯಗಳ ಸ್ವರ್ಗ, ಶಿಲ್ಪಕಲೆಯ ತೊಟ್ಟಿಲು ಎಂಬ ಖ್ಯಾತಿ ಇರುವ ಲಕ್ಕುಂಡಿಯು ಕಲ್ಯಾಣ ಚಾಲುಕ್ಯರ ಕಾಲದ ವಾಸ್ತುಶಿಲ್ಪ ಹೊಂದಿದ ಗ್ರಾಮವೆಂಬ ಪ್ರಖ್ಯಾತಿಗೆ ಒಳಗಾಗಿದೆ. 11 ಮತ್ತು 12ನೇ ಶತಮಾನದ ದೇವಸ್ಥಾನಗಳನ್ನು ಹೊಂದಿರುವ ಲಕ್ಕುಂಡಿ ಗ್ರಾಮದಲ್ಲಿ 101 ದೇವಸ್ಥಾನ, 101 ಬಾವಿ ಇರುವ ಐತಿಹ್ಯ ಇರುವ ಅಪರೂಪದ ಊರು ಎಂದು ಭಾವಿಸಲಾಗಿದೆ. ಚಿನ್ನಾಭರಣಗಳು ಯಾರ ಕಾಲದ್ದು ಎಂದು ತನಿಖೆ ನಡೆಸಲಿರುವ ಅಧಿಕಾರಿಗಳು ಇನ್ನಷ್ಟೇ ಮಾಹಿತಿ ಹೊರಹಾಕಬೇಕಿದೆ. ನಿಧಿಯನ್ನು ವಶಕ್ಕೆ ಪಡೆದಿರುವ ಪೊಲೀಸರು ತಜ್ಞರ ಮೊರೆ ಹೋಗಿದ್ದಾರೆ.
ಅಷ್ಟ ಇದನ್ನ ಅದಾವ್ರು ಈಗಿನ ಯಾರ.
ಲಕ್ಕುಂಡಿಗಿದ್ದೀನಿ ಸರ್. ಇಲ್ಲೊಂದು ನಿಧಿ ಸಿಕ್ಕಿದೆ ಸರ್, ಶೂಟಿಂಗ್ ಮಾಡಕ್ ಬಂದಿದ್ದೆ. ಹಾಂ, ಹಾಕ್ತೀನಿ.
FTP ಹಚ್ಚಿದಾರೆ ಸರ್ ಎಲ್ಲ. ಈಗ.
ಡೇಂಜರ್ ಸುಡುತ್ತ.
ಪ್ರಕಾಶ್, ಹಾಟ್ಸ್ಪಾಟ್ ಕನೆಕ್ಟ್ ಮಾಡಿ, ಕಾಲ್ ಒಂದು ಡಿಸ್ಟರ್ಬ್ ಆಗುತ್ತೆ.
ಏ ಬಾಬು.